ನಮಸ್ಕಾರ ವೀಕ್ಷಕರೇ, ಸುನೀತಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಹೆಸರುಬೇಳೆ ನುಗ್ಗೆಕಾಯಿ ಸಾರು ಮಾಡಕತ್ತೀನಿ ನೋಡ್ರಿ. ಹೆಸರುಬೇಳೆ ಸಾರು ಅಂದ್ರೆ ಅದ್ರಾಗ ನುಗ್ಗೆಕಾಯಿ ಹಾಕಿ ಮಾಡಿದ್ವಿ ಅಂದ್ರೆ ಅಗದಿ ಟೇಸ್ಟ್ ಇರ್ತೈತೆ ರೀ ಅದು ಸಾರು. ಈಗ ನುಗ್ಗೆಕಾಯಿ ಕುದ್ಸಾಕಿಟ್ಟೀನಿ ನೋಡ್ರಿ ನಾನು. ಅಷ್ಟಾಗಲೇ ನಾನು ಹೆಸರುಬೇಳೆ ರೀ ಅದ್ರಾಗ ಒಂದು ಎರಡರಿಂದ ಒಂದು ಮೂರು ಟೊಮಟೆ ಹಣ್ಣನ್ನು ಹಾಕಿ ಕುದಿಸ್ಕೊಂಡು ಇಟ್ಕೊಂಡೀನಿ ರೀ ನಾನು. ಈಗ ಒಗ್ಗರ್ಣೆಗೆ ರೀ ಸಂದ ಕಡವಂಗೆ ಕಾಸಾಕಿಟ್ಟು ಸ್ವಲ್ಪ ಎಣ್ಣೆ ಹಾಕಾಕತ್ತೀನಿ ನೋಡ್ರಿ. ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ ಹಾಕಾಕತ್ತೀನಿ ರೀ. ಜೀರಿಗೆ ಹಾಕಿ ಆಮೇಲೆ ಉಳ್ಳಿಗಡ್ಡಿ ಕರಿಬೇವು ಏನು ಕಟ್ ಮಾಡಿ ಇಟ್ಕೊಂಡಿನಲ್ಲ ರೀ, ಅವನ್ನ ಈಗ ಉಳ್ಳಿಗಡ್ಡಿ ಕರಿಬೇವು ಎಲ್ಲ ಹಾಕಿದೆ ನೋಡ್ರಿ ನಾನು. ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ರೀ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸಾಕಾಗ್ತೈತೆ ರೀ. ಈಗ ಸ್ವಲ್ಪ ಫ್ರೈ ಆಗಲ್ರಿ. ಫ್ರೈ ಆದಿಂದ ನಾವು ಸ್ವಲ್ಪ ಈಗ ಅರಿಶಿನ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕಿದೆ ನಾನು. ಬೆಳ್ಳುಳ್ಳಿ ಹಾಕಿದ್ದ ಅದು ವಿಡಿಯೋ ಸ್ವಲ್ಪ ಮೊಬೈಲ್ ಆನ್ ಮಾಡೇ ಇಲ್ಲ ರೀ ನಾನು. ಸ್ವಲ್ಪ ಬೆಳ್ಳುಳ್ಳಿನೂ ಹಾಕಿರಿ. ಬೆಳ್ಳುಳ್ಳಿ ಹಾಕಿದ್ರೆ ಸಾರು ರುಚಿ ಆಕತಿ. ಈಗ ಸ್ವಲ್ಪ ಅರಿಶಿನ ಖಾರ ಹಾಕಿದೆ ನೋಡ್ರಿ. ಖಾರ ಅರಿಶಿನ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡೋಣ ರೀ. ಫ್ರೈ ಮಾಡಿದಾದ್ಮೇಲೆ ಈಗ ನಾವೇನು ನುಗ್ಗೆಕಾಯಿ ಕುದಿಸಿಟ್ಕೊಂಡೇನ್ರಲ್ಲ, ಅವನ್ನ ಕುದಿಸಿಟ್ಟಿದ್ದು ನುಗ್ಗೆಕಾಯಿ ರೀ. ಈಗ ಅದೇ ಖಾರ ಉಪ್ಪಿನೊಳಗೆ ಎಣ್ಣೆ ಒಳಗೆ ನಾ ಅದನ್ನು ಹಾಕಿ ಫ್ರೈ ಮಾಡಾಕತ್ತೀನಿ ನೋಡ್ರಿ. ನುಗ್ಗೆಕಾಯಿ ಎಲ್ಲ ಹಾಕಿ ಫ್ರೈ ಮಾಡ್ಬೇಕು. ಯಾಕಂದ್ರೆ ಹಿಂಗೆ ನಾವು ಫ್ರೈ ಮಾಡೋದ್ರಿಂದ ರೀ ಅದ್ರಾಗ ಉಪ್ಪು ಖಾರ ಎಲ್ಲ ಹಿಡ್ಕೊಂಡಿರ್ತೈತೆ ರೀ. ನಾನು ಅದು ಕುದಿಸೋ ಮುಂದೆ ಸ್ವಲ್ಪ ಉಪ್ಪು ಹಾಕಿ ಕುದಿಸಿದ್ದೆ ನಾನು. ಈಗ ಗರಂ ಮಸಾಲೆ ಹಾಕಾಕತ್ತೀನಿ ನೋಡ್ರಿ. ಒಂದು ಸ್ಪೂನದಷ್ಟು ಗರಂ ಮಸಾಲೆ ಹಾಕಿ ಹಿಂಗೆ ಫ್ರೈ ಮಾಡಿದ್ವಿ ಅಂದ್ರೆ ಪೂರ್ತಿ ಅವೆಲ್ಲ ಫ್ರೈ ಆಗಿಬಿಡ್ತಾವೆ. ಫ್ರೈ ಆದಿಂದ್ರೆ ಈಗ ನಾವು ಕುದಿಸಿಟ್ಕೊಂಡಿರಲ್ಲ, ಕುದಿಸಿಟ್ಕೊಂಡಿದ್ರೆ ಬ್ಯಾಳೆ ಅದ್ರಾಗ ಸೇರಿಸ್ಬಿಡೋಣ್ರಿ. ಈಗ ನಾನು ಸ್ವಲ್ಪ ಗಟ್ಟಿ ಮ್ಯಾಲೆ ಬ್ಯಾಳೆ ಸಾರು ಮಾಡಾಕತ್ತೀನಿ. ಸಾರು ಅಂದ್ರೇನು ನಮಗೆ ಪಲ್ಯದ ಇದು ರೊಟ್ಯಾಗ ಆತು ಅನ್ನದಾಗ ಆಗಲಿ ಅಂಥೇಳಿ ನಾನು ಸ್ವಲ್ಪ ಗಟ್ಟಿ ಇಟ್ಟು ಮಾಡಾಕತ್ತೀನಿ ರೀ. ಅಂದ್ರೆ ತೆಳು ಮಾಡಾಕತ್ತಿಲ್ಲ. ಸ್ವಲ್ಪ ನೀರು ಹಾಕಾಕತ್ತೀನಿ ನೋಡ್ರಿ. ಪೂರ್ತಿ ಗಟ್ಟಿ ಆಗೋದೇನು ಬೇಡ ಅಂಥೇಳಿ ಸ್ವಲ್ಪ ನೀರು ಹಾಕಿರಿ. ಈಗ ಸ್ವಲ್ಪ ಮಿಕ್ಸ್ ಮಾಡೋಣ್ರಿ. ಮಿಕ್ಸ್ ಮಾಡಿರಿ. ಈಗ ಉಪ್ಪದು ಎಲ್ಲ ಹಾಕಿದೇನ್ರಲ್ಲ, ಉಪ್ಪಿನ ವಿಡಿಯೋನು ಬಂದೇ ಇಲ್ಲರಿ. ಉಪ್ಪು ಹಾಕಿ ಎಲ್ಲ ಕುದಿಸೋದು ಕುದಾಕತ್ತಂದ್ರೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿದ್ವಿ ಅಂದ್ರೆ ಸಾರು ನಮ್ದು ರೆಡಿ ಆಯ್ತು ನೋಡ್ರಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡತ್ತಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿರಿ. ಮತ್ತೊಂದು ವಿಡಿಯೋ ನಿಮ್ಮಲ್ಲಿ ಸಿಗ್ತೀನಿ ರೀ. ನಮಸ್ಕಾರ ರೀ.